ಓ ಕಾಂಚನ ಮೈ ರೋಮಾಂಚನ, ಈ ಹೊಸತನ ಇರಲಿ ದಿನ ದಿನ. ಈ ಕುಳಿ ಕುಳಿ ಕೆನ್ನೆಯ ಒಳಗೆ ದಿನ ಅಡುಗು ನಿಮ್ಮನೆಯಾಟ. ಈ ಹಸಿ ಹಸಿ ತವಕದ ನಡುವೆ ನವರಸಗೊಳ್ಳುವ ಬಿಸಿಯೂಟ. ಈ ಜ್ಯೇಷ್ಠನ ನಗುವೇ ನರ್ತನ, ಕೈ ಬಿಡದಲೇ ನೆರಳಾಗಿರುವೆನ. ಓ ಕಾಂಚನ ಮೈ ರೋಮಾಂಚನ, ಈ ಹೊಸತನ ಇರಲಿ ದಿನ ದಿನ. ಕನಸೊಂದು ಕಂಡಿದ್ದೆ, ನೀ ಕಿಟಕಿ ಹೊರಗಿದ್ದೆ, ನಾ ಬಲ್ಲೆ ನಿದ್ರೆ ಕೆಡಿಸೋ ನಿನ್ನಾಸೆಯ, ಅದಕ್ಕೆ ಸಂಶಯ. ನಾ ಕವಿತೆ ಓದಿದ್ದೆ, ನೀ ಪದಗಳೊಳಗಿದ್ದೆ, ನಾ ಬಲ್ಲೆ ತಲೆಯ ಕೆಡಿಸೋ ನಿನ್ನೀ ಅಕ್ಷರ ಕೂಡಲೇ ಉತ್ತರ. ಈ ಮೌನವೇ ಬೀಗ, ಮುತ್ತುಗಳ ಚಾವಿ, ಬಾಗಿಲ ತೆರೆದಾಯ್ತು. ನಿನ್ನ ತುಟಿಗಳ ನಡುವೆ ಸಿಕ್ಕಿ ನನ್ನ ಹೃದಯ ಕರಗಿ ನೀರಾಯ್ತು. ಜೋಡಿ ಮೋಡದ ಮೊದಲ ಮಳೆಯಿದು, ಜೋಡಿ ಜೀವದ ಉಸಿರ ಕತೆಯಿದು. ಈ ಜ್ಯೇಷ್ಠನ ನಗುವೇ ನರ್ತನ, ಈ ಹೊಸತನ ಇರಲಿ ದಿನ ದಿನ. ಕವಿಯೊಬ್ಬ ಬರಿತಾನೆ ಹೆಣ್ಣೊಂದು ತಂಗಾಳಿ, ನಾ ಬಲ್ಲೆ ಅವಳ ಎದೆಯ ಏರಿಳಿತವ ಇಳಿಜಾರಿಳಿತವ. ಒಬ್ಬ ರಸಿಕ ಹೇಳ್ತಾನೆ ಹೆಣ್ಣೊಂದು ಜಿಗಿಜಿಂಕೆ, ನಾ ಬಲ್ಲೆ ಅವನ ನಡುವೆ ಜೂಜಾಟವ ನಾಜೂಕಾಟವ. ಯಾಕೆ ಕಡಲಲ್ಲಿ ಅಂದು ಬೆಳದಿಂಗಳೊಂದು ಅಪ್ಪಳಿಸು ನಗುತ್ತಿತ್ತು, ಈ ನನ್ನವನ ಹೃದಯ ನನ್ನ ನೆನೆದು ಕುಪ್ಪಳಿಸು ಕುಣಿತಿತ್ತು. ಜನುಮ ಜನುಮಕ್ಕೂ ಜೀವ ನಿನ್ನದು, ಯುಗದ ಆಚೆಗೂ ಪ್ರೀತಿ ನಿಲ್ಲದು. ಓ ಕಾಂಚನ ಮೈ ರೋಮಾಂಚನ, ಈ ಜ್ಯೇಷ್ಠನ ನಗುವೇ ನರ್ತನ.